ಕಾರ್ಮಿಕರ ಮಕ್ಕಳ ಶೈಕ್ಷಣಿಕ ಧನ ಸಹಾಯಕ್ಕಾಗಿ ಎಲ್ಲರಿಗೂ ಉಚಿತ ಶಿಕ್ಷಣಕ್ಕಾಗಿ ಸಂಘಗಳಲ್ಲಿರುವ ಕಾರ್ಮಿಕರ ಮಕ್ಕಳ ಉಡುಪಿ ಜಿಲ್ಲಾ ಮಟ್ಟದ ವಿದ್ಯಾರ್ಥಿಗಳ ಸಮಾವೇಶ ಭಾನುವಾರ ಬ್ರಹ್ಮಾವರ ಮದರ್ ಪ್ಯಾಲೇಸ್ನಲ್ಲಿ ನಡೆಯಿತು. ಈ ಸಂದರ್ಭ ನಾನಾ ಸಂಪನ್ಮೂಲ ವ್ಯಕ್ತಿಗಳಿಂದ ಮಕ್ಕಳಲ್ಲಿ ನಾಯಕತ್ವ ತರಬೇತಿ, ಸಮೂಹ ಸಂವಹನ, ಕ್ವಿಜ್, ನಾನಾ ಮನರಂಜನಾ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಮಟ್ಟದ ಕಾರ್ಮಿಕ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು ಹಾಜರಿದ್ದರು.
ಮೆಕ್ಸಿಕೋ ದೇಶ ಉಂಟು, ಮ್ಯಾಪಲ್ಲಿ ನೋಡ, ಅಲ್ಲಿಂದಾನೇ ಇಂಡಿಯಾಕ್ ಬಂದೆ ಬಾನಲ್ ಹಾರ್ಕೊಂಡು. ಇದು ಇದು ನಿಮ್ಗೆ ಗೊತ್ತು, ಇಷ್ಟೇ ಸಣ್ಣದು, ನಾಲ್ಕೇ ಲೈನ್. ಈಗ ಆಕ್ಷನ್ ಅಲ್ಲಿ ಮಾಡ್ಬೇಕಾಯ್ತಾ? ಆಗ್ಬೋದಾ?
ನನಗಂತೂ, ನಾನು ನಂದು ಖಾಸಗಿ ಹೇಳ್ತೀನಿ, ನನಗೆ ಆ ಡ್ರೈವರ್ ಆಗ್ಬೇಕಂತ ಬಹಳ ಮನ್ಸಿತ್ತು. ಯಾಕಂದ್ರೆ ಬಸ್ಸಿನ ಡ್ರೈವರ್ ಪಕ್ಕದಲ್ಲಿ ಎಲ್ಲ ಕಾಣ್ತಿದೆ, ಗ್ಲಾಸ್ ಹತ್ರ ಮುಂದೆ ಎಲ್ಲ ಕಾಣ್ತಿದೆ. ಇದೆಲ್ಲ ನೋಡುವಾಗ ಮತ್ತೆ ಅವನ ಹತ್ರ ಇಡೀ ಐವತ್ ಅರವತ್ತು ಜನರದ ಕಂಟ್ರೋಲ್ ಅಲ್ಲಿ ಇರ್ತಾರೆ ಅಲ್ವಾ ಎಲ್ಲ, ಅವ್ನು ಹೇಳ್ದಂಗೆ ಅಲ್ಲ ಎಲ್ಲ ನಡೆಯೋದು. ಆದ್ರೆ ನಂಗೆ ಯಾವಾಗಲೂ ಡ್ರೈವರ್ ಆಗ್ಬೇಕು ಅಂತ ಮನ್ಸಿತ್ತು. ಆದ್ರೆ ಮೇಷ್ಟ್ರು ಕೇಳಿದಾಗ ಎಂತ ಹೇಳಿದ್ ನಾನು, ಡಾಕ್ಟರ್ ಆಗ್ಬೇಕು, ಎಂಜಿನಿಯರ್ ಆಗ್ಬೇಕು, ಸುಮ್ನೆ ಸುಳ್ಳು ಸುಳ್ಳು ಹೇಳಿದ್ದು. ನೀವು ಹಾಗೆ ಮಾಡಿದಿರಾ? ಯಾರಾದ್ರೂ ಹಾಗೆ ಮಾಡಿದಿರಾ? ಮಾಡಿರ್ತೀರ, ಮಾಡಿರ್ತೀರ ಅಲ್ವಾ?